Welcome to Plantation Info. ಇವತ್ತು ನಾನು ಮೆಣಸಿನ ಬಳ್ಳಿಗೆ ಹಾನಿಯನ್ನು ಉಂಟು ಮಾಡುವ ಪೊಳ್ಳು ಬೀಟಲ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದರ ಹಾವಳಿ ಜುಲೈ ತಿಂಗಳಿಂದ ನವೆಂಬರ್ ತಿಂಗಳವರೆಗೆ ಸ್ವಲ್ಪ ಜಾಸ್ತಿ ಇರುತ್ತದೆ. ಇದು ಮೆಣಸಿನ ಬಳ್ಳಿಯ ಎಲೆ, ಗರಿಗಳು ಮತ್ತು ಕಾಯಿಗಳಿಗೆ ಕೂಡ ಹಾನಿಯನ್ನು ಉಂಟು ಮಾಡುತ್ತದೆ. ಇದನ್ನು ಸರಿಯಾದ ಸಮಯದಲ್ಲಿ ನಿಯಂತ್ರಣ ಮಾಡದಿದ್ದರೆ ತುಂಬ ನಷ್ಟ ಉಂಟಾಗುತ್ತದೆ. ಮೆಣಸಿನ ಬಳ್ಳಿಯ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ ಹಾಗೂ ಇಳುವರಿ ಕೂಡ ತುಂಬ ಕಡಿಮೆಯಾಗುತ್ತದೆ. ಇದರ ನಿಯಂತ್ರಣಕ್ಕೆ ಮೊದಲು ಸರಿಯಾದ ರೀತಿಯಲ್ಲಿ ನೆರಳಿನ ನಿರ್ವಹಣೆ ಮಾಡಬೇಕು. ಜಾಸ್ತಿ ನೆರಳು ಬೀಳುವ ಪ್ರದೇಶದಲ್ಲಿ ಇದರ ಹಾವಳಿ ಸ್ವಲ್ಪ ಜಾಸ್ತಿ ಇರುತ್ತದೆ. ಪೊಳ್ಳು ಬೀಟಲ್ ನಿಯಂತ್ರಣಕ್ಕೆ ಆರ್ಗ್ಯಾನಿಕ್ಕಲ್ಲಿ ನೀಮ್ ಆಯಿಲನ್ನು ಸ್ಪ್ರೇ ಮಾಡಬಹುದು. ನೀಮ್ ಆಯಿಲ್ ಸ್ಪ್ರೇ ಮಾಡುವುದರಿಂದ ಇದನ್ನು ನಿಯಂತ್ರಣದಲ್ಲಿ ಇಡಬಹುದು. ಹಾಗೆಯೇ ಕೆಮಿಕಲ್ ಮ್ಯಾನೇಜ್ಮೆಂಟಲ್ಲಿ ಡೈಮೆಥೇಟ್ ಅಥವಾ ಫಿಪ್ರೋನಿಲ್ ಅಥವಾ ಇಮಿಡಾಕ್ಲೋರೋಪಿಡನ್ನು ಸ್ಪ್ರೇ ಮಾಡಿ ನಿಯಂತ್ರಣದಲ್ಲಿ ಇಡಬಹುದು. ಸರಿಯಾದ ಸಮಯದಲ್ಲಿ ಇದನ್ನು ನಿಯಂತ್ರಣ ಮಾಡುವುದರಿಂದ ನಿಮ್ಮ ಮೆಣಸಿನ ಬಳ್ಳಿಯು ಚೆನ್ನಾಗಿ ಇರುತ್ತದೆ. ಇದೊಂದು ಸಣ್ಣ ಹುಳು ಆಗಿದ್ದು 2.5 mm ಉದ್ದ ಇರುತ್ತದೆ. ನೀವು ಕೂಡ ಮೆಣಸಿನ ಬಳ್ಳಿಯನ್ನು ಈ ಕೀಟದಿಂದ ರಕ್ಷಿಸಲು ಸರಿಯಾದ ಸಮಯದಲ್ಲಿ ಸ್ಪ್ರೇಯನ್ನು ಮಾಡಿ. ಹಾಗೆಯೇ ಸರಿಯಾದ ರೀತಿಯಲ್ಲಿ ನೆರಳಿನ ನಿರ್ವಹಣೆ ಮಾಡಿ. ಲಕ್ಸ್ ಮೀಟರ್ ಬಳಸಿದಾಗ 50ರಿಂದ 60% ಸೂರ್ಯನ ಬೆಳಕು ಮೆಣಸಿನ ಬಳ್ಳಿಗೆ ಬೀಳುವಂತೆ ನೋಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಅಗ್ರಿಕಲ್ಚರಲ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಮಿಕಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ಬೇಕಾದರೆ ನೀವು ಕೂಡ ನೋಡಬಹುದು. Thank you.